ಉತ್ತರ ಕರ್ನಾಟಕದ ಒಂದು ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲಾಕ್ಕೆ ಒಂದು ಸಮೀಕ್ಷೆ ಮುಖಾಂತರ ಹೊಂಟೇನಿ. ಬೀದರ್ ಜಿಲ್ಲೆಯ ಮೀಸಲು ಕ್ಷೇತ್ರ ಔರಾದ ಕ್ಷೇತ್ರದ ಒಂದು ಸಮೀಕ್ಷೆ ಹೇಳಕ್ಕೆ ಬಂದೇನೆ. ಅಲ್ಲಿ ಯಾರು ಶಾಸಕರಾಗ್ತಾರೆ, ಯಾರು ಶಾಸಕರು ಇದ್ದವರು ಸೋಲ್ತಾರೆ, ಹೊಸವಾಗಿ ಯಾರು ಶಾಸಕರ ಆಗತಾರ ಅನ್ನೋದು ಒಂದು ಸಮೀಕ್ಷೆ. ಅಲ್ಲಿ ಈಗ ಯಾರದಾರ್ರಿ? ಪ್ರಭು ಚವ್ಹಾಣ, ಪಶುಸಂಗೋಪನಾ ಮಂತ್ರಿ, ಕರ್ನಾಟಕ ಸರ್ಕಾರ. ಅವರು ಮೀಸಲು ಕ್ಷೇತ್ರದಿಂದ ಆರಿಸಿ ಅಲ್ಲಿ ಪಶುಸಂಗೋಪನಾ ಮಂತ್ರಿಯಾಗಿದ್ದಾರೆ ಭಾರತೀಯ ಜನತಾ ಪಕ್ಷದಿಂದ. ಈಗ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಬಲ ಆಕಾಂಕ್ಷಿ ಲಕ್ಷ್ಮಣರಾವ್ ಬುಳ್ಳ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಇದ್ದರು. ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ನಗರಸಭಾ ಸದಸ್ಯರಾಗಿ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ಅಲ್ಲಿ ಔರಾದ ಕ್ಷೇತ್ರದಲ್ಲಿ ಪ್ರತಿ ಮನೆ ಮಗನಾಗಿ ಕಾರ್ಯನಿರ್ವಹಿಸುತ್ತಿರುವ ಲಕ್ಷ್ಮಣರಾವ್ ಬುಳ್ಳ ಈಗ ಕಾಂಗ್ರೆಸ್ ಟಿಕೆಟಿನ ಪ್ರಬಲ ಆಕಾಂಕ್ಷಿಯಾಗಿ ಮುಂಚೂಣಿಯಲ್ಲಿದ್ದಾರೆ. ಈಗ ಅವರ ಬೆನ್ನ ಬೆನ್ನ ಮತ್ತೊಬ್ಬರೇ ವಿಜಯ್ ಕುಮಾರ್ ಕೌಡಿಹಾಳ್ ಅವರು ಸಹಿತ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆಯುವ ಸಲುವಾಗಿ ತೆರೆಯ ಮರೆಯಲ್ಲಿ ಕಸರತ್ತು ಮಾಡಾಕತ್ತಾರ. ಆದ್ರೆ ಇವರಿಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಮಾತ್ರ ಸಿಗುವುದು. ಇನ್ನು ಪ್ರಭು ಚವ್ಹಾಣ್ಗೆ ಪ್ರಬಲವಾದ ಸ್ಪರ್ಧೆ ಒಡ್ಡವರು ಲಕ್ಷ್ಮಣರಾವ್ ಬುಳ್ಳ ಮತ್ತು ವಿಜಯ್ ಕುಮಾರ್ ಕೌಡಿಹಾಳ್. ಈಗ ಸಮೀಕ್ಷೆ ಮಾಡುವಾಗ ಅಲ್ಲಿ ಪ್ರತಿಯೊಂದು ಸಮೀಕ್ಷೆಯ ಜನತೆ ಏನು ವಿಚಾರ ಮಾಡ್ತಾರ, ನಮ್ಮ ಕೆಟ್ಟ ಕಾಲದಲ್ಲಿ ಯಾರು ಬಂದಾರ, ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮ ಸುಖ ದುಃಖ ಕೇಳಕ್ಕೆ ಯಾರು ಬಂದಾರ, ಮಾನ್ಯ ಮಂತ್ರಿಗಳು ಬಂದಾರೋ, ಶಾಸಕರ ಬಂದಾರೋ, ಏನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಹಿತ ಬಂದಾರೋ, ನಮಗೇನು ಲಾಭ ಆಗೈತಿ, ಅದನ್ನು ಬಹಳ ವಿಚಾರ ಮಾಡಿ ನೋಡ್ತಾರೆ. ಈಗ ಅದರ ಸಲುವಾಗಿ ಔರಾದ ಮೀಸಲು ಕ್ಷೇತ್ರದಲ್ಲಿ ಲಕ್ಷ್ಮಣರಾವ್ ಬುಳ್ಳ ಈಗ ಬಹಳ ಚಿರಪರಿಚಿತ ವ್ಯಕ್ತಿ, ಪ್ರಬಲ ಟಿಕೆಟ್ ಆಕಾಂಕ್ಷಿ. ಅದರ ಜೊತೆ ಜೊತೆಗೆ ಈಗ ವಿಜಯ್ ಕುಮಾರ್ ಕೌಡಿಹಾಳು ಸಹಿತ ಪ್ರಯತ್ನ ಮಾಡಕತ್ತಾರ. ಆದ್ರೆ ಬೀದರ್ ಔರಾದ ಕ್ಷೇತ್ರದ ಜನತೆ ಯಾವ ನಿರ್ಣಯ ತಗೋತಾರ ಇನ್ನು ಅವರಿಗೆ ಬಿಟ್ಟ ವಿಷಯ. ಯಾಕಂದ್ರೆ ಬರುವ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಚುನಾವಣೆಯಲ್ಲಿ ಯಾರು ಕೆಲಸ ಮಾಡ್ಯಾರ, ಯಾರು ಕೆಲಸ ಮಾಡಿಲ್ಲ ಅನ್ನೋದು ಕೂಲಂಕುಷವಾಗಿ ಪರಿಶೀಲನೆ ಮಾಡುವ ಹಕ್ಕು ಬೀದರ್ ಔರಾದ ಮೀಸಲು ಕ್ಷೇತ್ರದ ಮತದಾರರಲ್ಲಿ. ಯಾಕಂದ್ರೆ ಬೀದರ್ ಮತಕ್ಷೇತ್ರ, ಔರಾದ ಮೀಸಲು ಕ್ಷೇತ್ರ ಬಹಳ ಹಿಂದುಳಿದ ಕ್ಷೇತ್ರ. ಅಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿತ್ತು. ಆದರೆ ಮಂತ್ರಿಗಳು ಇದ್ದರೂ ಸಹಿತ ಅಲ್ಲಿ ಅಷ್ಟೇನು ಹೇಳಿಕೊಳ್ಳುವಂಥ ಕೆಲಸ ಕಾರ್ಯಗಳು ನಡೆದಿಲ್ಲ. ಯಾಕಂದರೆ ಪ್ರಭು ಚವ್ಹಾಣ್ ಪಶುಸಂಗೋಪನಾ ಮಂತ್ರಿ ಇದ್ದರೂ ಸಹಿತ ಔರಾದ ಪ್ರಬಲವಾಗಿ ಅಭಿವೃದ್ಧಿ ಹೊಂದಬೇಕಾಗಿತ್ತು ಅಲ್ಲಿಯ ಜನತೆ ಹೇಳಾಕತ್ತಾರ. ಈಗ ಕಾಂಗ್ರೆಸ್ ಪಕ್ಷದಿಂದ ಲಕ್ಷ್ಮಣರಾವ್ ಬುಳ್ಳ ಬೈ ಚಾನ್ಸ್ ಏನಾದರೂ ಟಿಕೆಟ್ ತಂದ್ರೆ ಅವರನ್ನು ಗೆಲ್ಲಿಸ್ತೀವಿ ಅಂಥೇಳಿ ಅಲ್ಲಿಯ ಮತದಾರ ಹೇಳ್ತಾರೆ. ಅವರ ಬೆನ್ನ ಬೆನ್ನ ವಿಜಯಕುಮಾರ್ ಕೌಡಿಹಾಳ ಸಹಿತ ಟಿಕೆಟ್ ತಂದ್ರೆ ಇವರಿಬ್ಬರಲ್ಲಿ ತೀವ್ರ ಸ್ಪರ್ಧೆ ಏರ್ಪಾಡಾಗೋದು. ಪ್ರಭು ಚವ್ಹಾಣ್ಗೆ ಇಲ್ಲಿ ಮೈನಸ್ ರೂಪದಲ್ಲಿ ತೋರ್ಸಾಕತೈತಿ. ಇನ್ನು ಔರಾದ ಮೀಸಲು ಕ್ಷೇತ್ರದ ಜನತೆ ಏನು ತೀರ್ಮಾನ ತಗೋತೀರಿ ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ನಿಮ್ಮ ಅನಿಸಿಕೆಗಳನ್ನು ಏನು ಹಾಕ್ತೀರಿ? ಯಾರು ಪ್ರಭು ಚವ್ಹಾಣ್ ಬೇಕು, ಯಾರು ವಿಜಯ್ ಕುಮಾರ್ ಕೌಡಿಹಾಳ ಬೇಕು, ಏನು ಲಕ್ಷ್ಮಣರಾವ್ ಬುಳ್ಳ ಬೇಕು? ಯಾವ ಆಯ್ಕೆ ನಿಮ್ಮದು. ತೀರ್ಪು ಕೊಡುವ ಮತದಾರರು ನೀವಿರುವಾಗ ನಾವು ಸುದ್ದಿ ಹೇಳುವ ಕರ್ತವ್ಯ ನಮ್ಮದು. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ಬೀದರದ ಮಹಾಜನತೆ, ಮೀಸಲು ಕ್ಷೇತ್ರದ ಔರಾದ ಜನತೆ, ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ ರೀ. ನಮಸ್ಕಾರ.